ನಾವು ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರ ಆದೇಶದಂತೆ ಇವತ್ತು ತುರ್ತಾಗಿ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಶಿಡ್ಘಟ್ಟ ಮುಖ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ ವೃತ್ತದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಂಡಿದ್ವಿ ಕಾರಣ ಇಷ್ಟೇ ಇವತ್ತು ನಾವು ಚಿಕ್ಕಬಳ್ಳಾಪುರದ ಎಲ್ಲ ಕಾರ್ಯಕರ್ತರು ಮುಖಂಡರು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಶ್ರೀಘಟ್ಟ ಸರ್ಕಲ್ನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಉದ್ದೇಶ ಇಷ್ಟೇ ನಾವು ಯಾವುದೇ ಕಾರಣಕ್ಕೂ ಕೂಡ ಪ್ರಜ್ವಲ್ ಅವರು ಏನು ಇವತ್ತು ಅವರ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ ಅವರ ವಿರುದ್ಧ ಆರೋಪ ಏನು ಬರ್ತಾ ಇದೆ ಆ ಆರೋಪನ ನಾವು ಅದು ಒಂದು ವೇಳೆ ಏನಾದರೂ ಸಾಬೀತಾದರೆ ಕಠಿಣವಾದಂಥ ಶಿಕ್ಷೆ ಆಗಲಿ ಅಂತೇಳ್ಬಿಟ್ಟು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸುಮಾರಣ್ಣವರು ತುಂಬ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಹಾಗಾಗಿ ನಮ್ಮ ಜೆ ಪಕ್ಷ ರಾಜ್ಯದಲ್ಲಿ ಎಲ್ಲೂ ಕೂಡ ನಾವು ಪ್ರಜಲ್ ರೇವಣ್ಣ ಪರವಾಗಿ ನಾವು ನಿಂತಿಲ್ಲ ನಿಲ್ಲೋದು ಇಲ್ಲ ಯಾಕೆಂದರೆ ಕಾನೂನು ಎಲ್ರಿಗೂ ಒಂದೇ ಕಾನೂನು ಎಲ್ರಿಗೂ ಒಂದೇ ಹಾಗಾಗಿ ಇವತ್ತು ಅವ್ರ ಮೇಲೆ ಆರೋಪ ಬಂದಿದೆ ಆ ಆರೋಪ ತನಿಖಾ ಹಂತದಲ್ಲಿದೆ ಹಾಗಾಗಿ ಇಂಥ ತನಿಖಾ ಹಂತದಲ್ಲಿರಬೇಕಾದ್ರೆ ಇವತ್ತು ಕಾಂಗ್ರೆಸ್ ಪದಾಧಿಕಾರಿಗಳಿರ್ಬೋದು ಕೆಲವು ಕಾಂಗ್ರೆಸ್ ಸಚಿವರುಗಳಿರ್ಬೋದು ಏನು ಮಾಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ನಮ್ಮ ಜೆ ಡಿ ಎಸ್ ಪಕ್ಷದ ಸನ್ಮಾನ್ಯ ವರಿಷ್ಠರಾಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಅದೇ ರೀತಿ ನಮ್ಮ ಈ ನಾಡು ಕಂಡ ನಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಮತ್ತು ನಮ್ಮ ಪಕ್ಷದ ವರ್ಚಸ್ಸು ಮತ್ತು ನಮ್ಮ ಪಕ್ಷದ ಒಂದು ಚಿಕ್ಕನ್ನು ತಪ್ಪಿಸೋದಕ್ಕೆ ಇವತ್ತು ಕುತಂತ್ರವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಹಾಗಾಗಿ ಇವತ್ತು ನೇರವಾಗಿ ನಾನು ಸ್ಪಷ್ಟವಾಗಿ ಕೇಳಕ್ಕೆ ಬಯಸ್ತೀನಿ ದಯವಿಟ್ಟು ಕೂಡ ನಿಮ್ಮ ಕುತಂತ್ರ ನಿಮ್ಮ ಒಂದು ಏನು ಚೇಷ್ಠೆ ಏನಿದೆ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಫಲಿಸೋದಿಲ್ಲ ಯಾಕಂದ್ರೆ ಈ ಜೆ ಡಿ ಎಸ್ ಪಕ್ಷ ಅಂತಕ್ಕಂಥದ್ದು ಇದು ಕಾರ್ಯಕರ್ತರ ಪಕ್ಷ ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ ಕುಮಾರಣ್ಣವರು ಕಟ್ಟಿರ್ತಕ್ಕಂಥ ಪಕ್ಷ ಹಾಗಾಗಿ ಒಂದು ವೇಳೆ ಏನಾದರೂ ಇದುಬೇಕು ಅಂತ ಆ ತಿರುಕರಿಸ್ಕೊಂಡಂಗೆ ಅಂತ ಹೇಳ್ಬಿಟ್ಟು ನಾನು ಸ್ಪಷ್ಟವಾಗಿ ಯಾಕೆ ಇವತ್ತು ಅಕ್ರಮವಾಗಿ ಏನಾದರೂ ಒಂದು ವೇಳೆ ಏನಾದರೂ ನಡೆದಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಆಗಲಿ ಇವತ್ತು ಏನು ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಎಸ್ ಐ ಟಿ ನಲ್ಲಿ ಇವತ್ತು ಎಲ್ಲ ಒಂದು ಕಡೆ ಒಂದು ಕಡೆ ಒಂದು ಏನು ಸರ್ಕಾರದ ಪರವಾಗಿ ಇವತ್ತು ತನಿಖೆ ನಡೀತಾ ಇದೆ ಅಂತಕ್ಕಂಥ ಆರೋಪ ಇವತ್ತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ ಇದು ಎಲ್ಲೋ ಒಂದು ಕಡೆ ಜನರಿಗೆ ದಿಕ್ಕು ತಪ್ಪತಕ್ಕಂಥ ಕೆಲಸ ಅಲ್ವಾ ನಮ್ಮ ಪಕ್ಷದ ವರ್ಚಸ್ಸನ್ನು ಯಾವ ರೀತಿ ನೀವು ಯಾಕೆ ನೀವು ಎಲ್ಲೋ ಒಂದು ಕಡೆ ಹಾಳು ಮಾಡ್ತಾ ಇದ್ದೀರಿ ನಿಮ್ಮ ರೀತಿಯೇ ನಾವು ಕೂಡ ಪಕ್ಷವನ್ನ ಕಟ್ಟಿಕೊಂಡು ಇವತ್ತು ನಮ್ಮ ದೇವೇಗೌಡರ ಕುಮಾರಣ್ಣವರು ಇವತ್ತು ಸಮಾಜ ತೇಜವಾದ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸಮಂಜಸ ಹಾಗಾಗಿ ನಾವು ಇವತ್ತು ನಮ್ಮ ಕುಮಾರಣ್ಣವ್ರ ಪರವಾಗಿ ದೇವೇಗೌಡರ ಪರವಾಗಿ ನಾವು ಸ್ಪಷ್ಟವಾಗಿ ನಿಂತ್ಕೊಂತೀವಿ ಯಾವುದೇ ರೀತಿ ನಿಮ್ಮ ಕುತಂತ್ರಗಳು ಕುಚೇಷ್ಟಗಳು ನಡೆಯೋದಿಲ್ಲ ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ತನಿಖೆ ಮಾಡಿ ನ್ಯಾಯಾಂಗ ತನಿಖೆ ಮಾಡಿ ಇಲ್ಲ ಸಿಬಿಐ ತನಿಖೆ ಕೊಡಿ ಯಾರೇ ಆಗಲಿ ತಪ್ಪಿತಸ್ಥರ ಆಗಿರಲಿ ಇದನ್ನ ಡ್ರೈವ್ ಯಾರು ರಿಲೀಸ್ ಮಾಡಿದ್ರು ಇಲ್ಲ ಐದು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಅಂತ ಹೇಳ್ತಾ ಇದ್ದೀವಿ ಹಾಗಾಗಿ ಇದು ಎಲ್ಲಾ ರೀತಿಯಲ್ಲೂ ಕೂಡ ಆಳವಾದ ರೀತಿಯಲ್ಲಿ ಸಮಗ್ರ ತನಿಖೆ ಆಗಲಿ ತಪ್ಪಿತಸ್ಥರು ಯಾರೇ ಇರಲಿ ಅದು ನಮ್ಮ ಪಕ್ಷ ಇರಲಿ ನಿಮ್ಮ ಪಕ್ಷ ಇರಲಿ ಕಾಂಗ್ರೆಸ್ ಇರಲಿ ಕ್ರಮ ತಗೊಳ್ಳಿ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ ಇನ್ನು ಮುಂದೆ ಏನಾದರೂ ನಮ್ಮ ದೇವೇಗೌಡರು ನಮ್ಮ ಕುಮಾರಣ್ಣವರ ಬಗ್ಗೆ ಏನಾದರೂ ಯಾರೇ ಪದಾಧಿಕಾರಿಗಳು ಕಾಂಗ್ರೆಸ್ನವರು ಏನಾದರೂ ಮಾತಾಡಿದ್ರೆ ಇದೇ ರೀತಿಯಾಗಿ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ